ಬಯಸುತ್ತೇನೆ. ಆದರೆ ನಮ್ಮ ದೀರ್ಘ ಸುಮಂಗಲಿ ಭವ ದೊಡ್ಡಗುಡಿಯಲ್ಲಿ ಮಾಡಿದ್ರು. ಆ ಕಡೆಯಿಂದ ದೀರ್ಘ ಸುಮಂಗಲಿ ಭವ ಇದು ಮಾಡಿ ಮತ್ತೆ ಈ ಕಡೆ ತಾಯಲೂರು ಪಂಚಾಯತಿಗೆ ಬಂದು ಇಲ್ಲಿಂದ ಕೊಟ್ಕೊಂಡು ಹೋಗ್ಬೇಕಂತೇಳಿ ಇಲ್ಲಿಂದ ಕೊಟ್ಟಿದ್ದಾರೆ. ನಮ್ಮ ಎಲ್ಲ ಪಂಚಾಯತಿ ಲೀಡರ್ಗಳು ಮತ್ತೆ ನಮ್ಮ ಲೀಡರ್ಗಳು, ನಮ್ಮ ಕಾಂಗ್ರೆಸ್ ಲೀಡರ್ಗಳು ಎಲ್ಲ ಸೇರಿ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಮ್ಮ ಆದಿನಾರಾಯಣ ಅಣ್ಣವರ ಕೆಲಸದವರು, ಅವ್ರ ಮಿಸ್ಸಸ್ ಅವರು ಎಲ್ಲ ಇಲ್ಲಿ ಸೇರಿ ಬೆಳಗ್ಗೆ ಅಣ್ಣ ಪಾಪ ಮನೇಲಿ ಒಂದ್ ದಿನ ಕೂಡ ಇರಲ್ಲ, ಎಲ್ಲ ತಾಲೂಕಲ್ಲಿ ಓಡಾಡೋದೇ ಸರೋಗಿದೆ. ಅವರಿಗೆ ಎಷ್ಟೇ ಇದ್ರು ಸ್ವಲ್ಪ ದರ್ಪ ಅನ್ನೋದು ಏನೇ ಇಲ್ಲ. ಎಲ್ಲರೂ ಸಾಮಾನ್ಯ ಮನುಷ್ಯರು ಮಾತಾಡಿಸಿದ್ರು ಕೂಡ ಎಲ್ಲರ ಜೊತೆ ಬೆರೆತು ಏನಪ್ಪ thanks, ಚೆನ್ನಾಗಿದ್ದೀರಾ ಅಂತ ಮಾತಾಡ್ತಾರೆ. ಅವರಲ್ಲಿ ಅದೊಂದು ಮರ್ಯಾದೆ ಇದೆ. ನಾವು ಅಂತ ಒಳ್ಳೆ ವ್ಯಕ್ತಿಗೆ ಓಟನ್ನು ಹಾಕಿ ನಾವು ಅವ್ರನ್ನ ಗೆಲ್ಲಿಸ್ಕೊಂಡ್ರೆ ನಮ್ಮ ತಾಲೂಕಿಗೂ ಇವಾಗ ನೋಡಿ, ಮೊನ್ನೆ ಗೆಲ್ಲಿಸಿದ್ರೆ ಎಲ್ಲ ನಮ್ಮವರೇ ಇದ್ರು ಮೇಲ್ಗಡೆ ಎಲ್ಲ ಮುಳಬಾಗಿಲು ತಾಲೂಕು ಆಗುವಷ್ಟು ಸೌಕರ್ಯಗಳೆಲ್ಲ ತಗೊಂಡ್ಬಂದು ಎಲ್ಲ ಮಾಡ್ತಾ ಇದ್ರು. ಜನರು ಅವ್ರಿಗೆ ಸ್ವಲ್ಪದ್ರಲ್ಲಿ ಮಿಸ್ ಮಾಡಿದ್ರು. ಆಗ್ಲಿ, ಒಂದ್ಸಲಿ ಸೋತ್ರೇನೆ ಇನ್ನೊಂದ್ಸಲಿ ಗೆಲ್ಲೋದು. ಆ ಜನರ ಮನಸ್ಸಲ್ಲಿ ಆ ದೇವರು ಒಳ್ಳೆ ಬುದ್ಧಿ ಕೊಟ್ಟು ಆದಿನಾರಾಯಣನವರು ಗೆಲ್ಲಿಸ್ಬೇಕಂತೇಳಿ ನಾನು ಕಳಕಳಿಯಿಂದ ಬೇಡ್ಕೊಂತೀನಿ. ಬೆಳಗ್ಗೆಯಿಂದ 7 ಗಂಟೆಯಿಂದ ಎಲ್ಲರಿಗೂ ಊಟ, ಉಪಚಾರ, ಟಿಫನ್ನು, ನೀರು ಎಲ್ಲ ಎಲ್ಲ ಸೌಕರ್ಯನೇ ಇದೆ. ಯಾರು ಏನು ಇಲ್ಲ ಅಂತ ಹೋಗಿಲ್ಲ, ಎಲ್ಲರಿಗೂ ಸೌಕರ್ಯ ಮಾಡಿದ್ದಾರೆ. ಅವರಲ್ಲಿ ಈ ಜನರ ಮನಸ್ಸಲ್ಲಿ ಆ ದೇವರು ಒಳ್ಳೆ ಬುದ್ಧಿ ಕೊಟ್ಟು ಅವ್ರು ಒಳ್ಳೆ ವ್ಯಕ್ತಿನ ಆರಿಸ್ಕೋಬೇಕಂತೇಳಿ ಜನರ ಅವರಲ್ಲಿ ಕಳಕಳಿಯಿಂದ ಬೇಡ್ಕೊಂತ ಇದ್ದೀನಿ. ಅದಕ್ಕೆ ನಮ್ಮ ಕೊತ್ತೂರು ಮಂಜಣ್ಣವರು, ನಮ್ಮ MLC Anil ಅಣ್ಣವರು, ಮತ್ತೆ ಆದಿನಾರಾಯಣ ಅಣ್ಣ ಅವ್ರಿಗೆ ಎಲ್ಲರೂ ಸಹಕಾರ ಕೊಟ್ಟು ನಮ್ಮ ಆದಿನಾರಾಯಣ ಅಣ್ಣವ್ರು ಒಳ್ಳೆ ಮಾಡ್ತಾ ಇದ್ದಾರೆ ಕೆಲಸಗಳು. ಅದನ್ನು ಇವಾಗ ಎಲ್ಲರೂ ಸಹಕಾರದಿಂದ ಜನರು ತುಂಬಾ ನಮ್ಗೆ ಇಂಪಾರ್ಟೆಂಟ್ ಅಂದ್ರೆ ಜನ ಜನ ಓಟ್ ಕೊಟ್ರೇನೆ ನಾವು ಗೆಲ್ಲೋದು. ನಾವು 10 ಜನ ಎಲ್ಲ ಊರಲ್ಲಿ 10 ಜನ ಓಟ್ ಇದ್ರೇನೆ ನಾವು ಗೆಲ್ಲಕ್ಕೆ. ಇಲ್ಲಿಂದ ಜನರು ಆರಿಸಿ ಕಳಿಸಿದ್ರೇನೆ ನಾವು ವಿಧಾನಸೌಧಕ್ಕೆ ಹೋಗೋದು. ಇಲ್ಲಿ ಆರಿಸಿಲ್ಲ ಅಂದ್ರೆ ವಿಧಾನಸೌಧದಲ್ಲಿ ನಮ್ಗೇನು ಕೆಲಸ ಇರಲ್ಲ. ಅದಕ್ಕೆ ಹೇಳ್ಬಿಟ್ಟು ಜನರಲ್ಲಿ ಒಳ್ಳೆ ಮನಸ್ಸಿರ್ಬೇಕು, ಈ ವ್ಯಕ್ತಿ ಒಳ್ಳೆಯವರು ಅನಿಸ್ಬೇಕು. ಆ ವ್ಯಕ್ತಿ ಒಳ್ಳೆಯವರು ಅನ್ಸಿದ್ರೇನೆ ಜನರು ಓಟ್ ಕೊಟ್ಟು ನಮ್ಮನ್ನ ಇಲ್ಲಿಂದ ಮೇಲೆ ದರ್ಜೆಗೆ ಕಳಿಸೋದು. ಅದಕ್ಕಂತ ಹೇಳ್ಬಿಟ್ಟು ಎಲ್ಲಾ ಜನರಲ್ಲಿ ಒಳ್ಳೆ ಇಲ್ಲಿ ಬಂದವರೆಲ್ಲ ತುಂಬಾ ಕಾಮ ಕೂತಿದ್ರು. ಎಲ್ಲ ತಗೊಂಡು ನಾವು ಬೆಳಗ್ಗೆಯಿಂದ ಇಷ್ಟವರೆಗೂ ಇದು ಮಾಡಿದ್ದೀವಿ. ಎಲ್ರಿಗೂ ಸಿಹಿ ಹಂಚಿದ್ದೀವಿ, ಯಾರಿಗೂ ಇಲ್ದಿರ ಹೋಗಿಲ್ಲ. ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟು ಅವರ ಮನ್ಸು ಅವರ ಮನೆಯಲ್ಲಿ ಅವರೆಲ್ರಿಗೂ ಒಳ್ಳೇದು ಮಾಡ್ಬೇಕಂತೇಳಿ ಹಾರೈಸಿದ್ದೀವಿ. ಜೈ ಜೈ ಕರ್ನಾಟಕ.